ಇಲ್ಲ, ನೀವು ಹೇಳಿಯಪ್ಪ, ನಾವು ಹೇಳಲ್ಲ. ಆಮೇಲೆ ಹಂಗಂದ್ರು ಹಿಂಗಂದ್ರು ಅಂತ. ಹಾಂ, ಅದೇ. ಹ್ಞೂ ಹ್ಞೂ, thanks ಅಣ್ಣ.
ट्रेडिशनल साड़ी जो होल्डिंग करके सर मैडम को ये कर। This is traditional Calcutta. So
Side madam.
Traditional sarees Calcutta.
ಈ ಕಡೆ ನಿಲ್ಸ್ಕೊಂಡು ತಗೊಳ್ಳೋದು ಎಲ್ಲ ತಗೊಬಿಡ್ಲಿ. ಮೇಡಮ್, ಮೇಡಮ್,
ಇಲ್ಲಿ ನೋಡಿ ಮೇಡಮ್, ಮೇಡಮ್ ಈ ಕಡೆ ನೋಡಿ.
ಇಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ ಮೇಡಮ್. ಬನ್ನಿ ಮಹೇಶ್, ಖುಷಿ ಆಗುತ್ತೆ ಅಂದರೆ ಮನೆಗಳಿಗೆಲ್ಲ ಬೇಕು ಅಂತ. ಹಿಂಗೆ ತಿರುಗಿ ಮೇಡಮ್, ಸ್ವಲ್ಪ ಈ ಕಡೆ ತಿರುಗಿ ಮೇಡಮ್. ಗುರು ಪಕ್ಕ ಬಾ ಗುರು. ಈ ಕಡೆ ಬನ್ನಿ.
ಅವ್ರೇ ಹಾಕ್ತಾರೆ ಬಿಡಿ.
ಅವ್ರೇ ಹಾಕ್ತಾರೆ ಬಿಡಿ. ಇರಲಿ, ಹಾಗೆ ಇರಲಿ, ಹಾಗೆ ಇರಲಿ, ಹಾಗೆ ಇರಲಿ. ಈ ಕೈ ಮೇಡಮ್ ಇಲ್ಲಿ ನೋಡಿ.
Mysore silk crepe KSIC ಬೇರೆ. ಅವ್ರದ್ದು ರೇಂಜಿಂಗ್ ಬಂದು 35, 40, 50,000, 60,000. ಚೆನ್ನಾಗಿದೆ. ಈಗ ಸಹ ಕಡೆ.
ಇನ್ನೂ ಬಂದಿಲ್ಲ.
ಜಾಸ್ತಿನೇ ಆಗುತ್ತೆ. ಸಹಾರದ ಒಂದ್ಸಲಿ ತಿರ್ಗಾಡಕ್ ಹೋಗಿದ್ವಿ ಗೊತ್ತಾ?
ಸೊ ಸಿಲ್ಕ್ ಇಂಡಿಯಾ 2025 ಈಗ ತಾನೇ ಜಸ್ಟ್ ಇನಾಗ್ರೇಷನ್ ಮಾಡ್ಕೊಂಡು ಈಗ ಬರ್ತಾ ಇದ್ದೀವಿ. So wide varieties of different forms of ಸ್ಯಾರೀಸ್ನ ನಾವಿಲ್ಲಿ ನೋಡ್ಬೋದು. ಸೊ ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ, because ಒಂದೊಂದು ಸ್ಟೋರೂ ಎಲ್ಲ different different varieties of sarees ಎಲ್ಲನೂ ಹ್ಯಾಂಡ್ಲೂಮ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ varieties all under one roof ನಮ್ಮ ನಂಜರಾಜ್ ಬಹದ್ದೂರ್ ಚೌಟ್ರಿಲಿ ಇವಾಗ ನಡೀತಾ ಇದೆ. ಸಿಲ್ಕ್ ಇಂಡಿಯಾ 2025 ಈಗ ಇವತ್ತಿಂದ ಚಾಲನೆ ಆಗಿದೆ. ಸೊ ಇವತ್ತಿಂದ ಒನ್ ವೀಕ್ ಇರುತ್ತೆ. ಸೊ ನೀವೆಲ್ಲರೂ ಫ್ಯಾಮಿಲಿ ಫ್ರೆಂಡ್ಸ್ನ ಕರ್ಕೊಂಡು ಬಂದ್ಬಿಟ್ಟು ಈಸಿಯಾಗಿ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಸರ್, ಸ್ಪೆಷಲ್ ಏನು ಅಂತಂದರೆ, ಇವಾಗ ನಾವು ಒಂದು ಅಂಗಡಿಗೆ ಹೋಗಿರ್ತೀವಿ. ಅಂಗಡಿಗೆ ಹೋದರೆ ನಾನು ಬರೀ ಒಂದು ವೆರೈಟೀಸ್ ಆಫ್ ಮಾತ್ರ ಸ್ಯಾರಿ, ಇವಾಗ ನಾನು ಮೈಸೂರು ಸಿಲ್ಕ್ ಶೋರೂಮ್ಗೆ ಹೋದರೆ ಮೈಸೂರು ಸಿಲ್ಕ್ ಸ್ಯಾರಿ ಮಾತ್ರ ತೊಗೊಂಡು ಬರ್ಬೋದು. ಸೊ ಇಲ್ಲಿ ಏನು ಮಾಡಿದ್ದಾರೆ ಇವರು, ಏನು ಅಡ್ವಾಂಟೇಜ್ ಅಂತಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಫಾರ್ಮ್. ನಂಗೆ ಬನಾರಸ್ ಸಿಲ್ಕ್ ಬೇಕಾ, ನಂಗೆ ಇಲ್ಲಿದೆ. ನಂಗೆ ಟಸರ್ ಸಿಲ್ಕ್ ಬೇಕಾ, ನಂಗೆ ಇಲ್ಲಿದೆ. ಮೈಸೂರು ಸಿಲ್ಕ್ ಬೇಕಾ, ನಂಗೆ ಇಲ್ಲಿದೆ. ಹ್ಯಾಂಡ್ ಪ್ರಿಂಟೆಡ್ ಏನಾದರೂ ಬೇಕಾ, ಡ್ರೆಸ್ ಮೆಟೀರಿಯಲ್ ಬೇಕಾ, ಸೊ ಕ್ಯಾಲ್ಕಟಾ ಫಾರ್ಮ್ ಯಾವ್ದ್ಯಾವ್ದು ಇದೆ ಅಷ್ಟು varieties of sarees all under one roof ಅಂತಂದ್ರೆ ಇವಾಗ ಎಲ್ಲೂ ನೀವು ಬೇರೆ ಕಡೆ ಹೋಗೋ ಅವಶ್ಯಕತೆನೇ ಇಲ್ಲ. ಸೊ ಒಂದ್ಸಲಿ ನೀವು ಬಂದು ಆರಾಮಾಗಿ ಗಾಡಿ ಪಾರ್ಕ್ ಮಾಡ್ಕೊಂಡು ಎಲ್ಲ ಒಂದ್ ಸ್ಟಾಲ್ ನೀಟಾಗಿ ಒಂದ್ ರೌಂಡ್ ಸುತ್ಕೊಂಡ್ಬಿಟ್ರೆ ಎಲ್ಲ A to Z ನಿಮ್ಗೆ ಏನೇನ್ ಬೇಕೋ ಎಲ್ಲಾನು ಇದೆ. ಎಲ್ಲ ಇದೆ ಸ್ಪೆಷಾಲಿಟಿ. ಹೆಣ್ಮಕ್ಳುಗಳಿಗೆ ಶಾಪಿಂಗ್ ಅಂತಂದ್ರೆ ಫಸ್ಟ್ ಆಫ್ ಆಲ್ ಹುಡುಗರುಗಳು ಅರ್ಥ ಮಾಡ್ಕೊಂಡ್ಬಿಡ್ಬೇಕು, ಅದು ಅರ್ಧ ದಿನದಲ್ಲಿ ಆಗೋ ಕೆಲಸ ಅಲ್ಲ. ಸೊ ನೀವು ಬೇರೆ ಬೇರೆ ಅಂಗಡಿಗೆ ಹೋಗ್ಬಿಟ್ಟು ಟೈಮ್ ವೇಸ್ಟ್ ಮಾಡೋಕ್ಕಿಂತ, 2 ದಿನ 3 ದಿನ ಆಗೋಕ್ಕಿಂತ ನಿಮ್ಗೆಲ್ಲ ಆಪ್ಷನ್ಸ್ ಒಂದೇ ಕಡೆ ಸಿಗ್ತಾ ಇದೆ ಅಂತಂದ್ರೆ ಬೆಳಗ್ಗೆ ಬನ್ನಿ, ಆರಾಮಾಗಿ ತಿಂಡಿ ತಿನ್ಕೊಂಡು ಬನ್ನಿ. ಅದು ಒಂದು ವಾರ ಇರುತ್ತೆ. ಮದುವೆ ಸೀಸನ್ ಆಗಿರೋದ್ರಿಂದ ನಿಮ್ಗೆ ಬೇರೆ ಕಡೆಗೆ ಹೋಗೋ ಆಪರ್ಚುನಿಟಿನೂ ನಿಮಗೆ ಬೇಕಾಗಿಲ್ಲ. ಆರಾಮಾಗಿ ಇಲ್ಲಿ ಬಂದು ನೀಟಾಗಿ ಒಂದು ರೌಂಡ್ ಹೊಡೆದು ಯಾವ ಸೀರೆ ಬೇಕೋ ಆ ಸೀರೆನ ಪರ್ಚೇಸ್ ಮಾಡಿಕೊಂಡು, ಒಂದು ಸೀರೆ ಎಲ್ಲ ಏನಿಲ್ಲ, ಅದು ತುಂಬ ಅಫೋರ್ಡಬಲ್ ಪ್ರೈಸಸ್ ಅಲ್ಲಿ ಆಗಿರೋದ್ರಿಂದ ಖಂಡಿತವಾಗ್ಲೂ 2ರಿಂದ 3 ಸೀರೆನ ನೀವು ತಗೊಂಡೇ ತಗೊಂತೀರ. ಸರ್, ನಮಗೆ ನೋಡಿದೆಲ್ಲ ಇಷ್ಟ ಆಗ್ತದೆ ಸರ್. ನನಗೆ ಇವಾಗ ನನಗೆ ಮನೆಗೆ ಟೆನ್ಷನ್ ಆಗ್ತಾ ಇದೆ, ಮನೆಗೆ ಹೋಗ್ತಾ ಎಷ್ಟು ಸೀರೆ ತೊಗೊಂಡು ಹೋಗ್ತೀನಿ ಅಂತ, because ಅಷ್ಟು ಚೆನ್ನಾಗಿದೆ ಇಲ್ಲಿ ಕಲೆಕ್ಷನ್ಸು. ನಾನು ಈಗ ತಾನೇ ಜಸ್ಟ್ ಒಂದು 3D ಸ್ಯಾರಿ ಒಂದು ಇದೆ ಅಲ್ಲಿ, 3 ಕಲರ್ ಇರುವಂಥ ಒಂದು sari, that is very beautiful. ಮತ್ತು ಇವಾಗ ಒಂದು ನಾನು ಅಲ್ಲೊಂದು ಸ್ಯಾರಿ ನೋಡಿದೆ, ಟಸರ್ ಸಿಲ್ಕ್ ಅಂತ ಹೇಳ್ತಾರೆ. ಸೊ ಆ ಸ್ಯಾರಿಲೂ ಅಷ್ಟೇ ಇಟಾಲಿಯನ್ ಲೂಮಿಂದ ಮಾಡಿರೋಂಥ ಒಂದು ಸ್ಯಾರಿ. ಸೊ 6 ಜನ 6 ತಿಂಗಳು ಸೇರ್ಕೊಂಡು ಮಾಡಿರೋಂಥ ಒಂದು ಸ್ಯಾರಿ, ಅದು ತುಂಬ ಬ್ಯೂಟಿಫುಲ್ ಕಲರ್ ಆಗಿದೆ. So it is pastel pink colour sari ಇದೆ. ಸೊ ಅದು ನಂಗೆ ತುಂಬ ಇಷ್ಟ ಆಗಿದೆ. ನಾನು ಹೇಳ್ತಾ ಇದ್ದೀನಿ ಮಾನಸ್ಜಿಗೆ, ಸರ್ ನೋಡಿ ಏನಾದರೂ ನಿಮ್ಮ ಕಡೆಯಿಂದ ಒಂದು ಸೀರೆ ಕೊಡ್ತೀರಾ? ಸೊ ಆ ಥರ ಒಂದು ಸೀರೆಗಳು ತುಂಬ ಚೆನ್ನಾಗಿದೆ ಸರ್, ಖಂಡಿತ ಹೋಗ್ತಾ ನಾನು ಪರ್ಚೇಸ್ ಮಾಡ್ಕೊಂಡು ಬರ್ತೀನಿ. Sir, actually blouse with blouse ಇರೋದೂ ಇದೆ, ವಿತೌಟ್ ಬ್ಲೌಸ್ದು ಇದೆ. Because ಇವಾಗ ಏನು ಟ್ರೆಂಡಿಂಗ್ ನಡೀತಾ ಇದೆ ಅಂತಂದ್ರೆ ಸ್ಯಾರಿ ಒಂದಿರುತ್ತೆ, ನಾವು ಮಿಸ್ ಮ್ಯಾಚ್ ಜಾಸ್ತಿ ನಾವು ಟ್ರೈ ಮಾಡ್ತೀವಿ. ಬರೀ ಒಂದೇ ಥರ ಅದರಲ್ಲೇ ಇರೋ ಬ್ಲೌಸ್ಗಳನ್ನ ಹಾಕೊಳ್ಳೋಕ್ಕಿಂತ ರೆಡಿಮೇಡ್ ಸ್ಯಾರೀಸ್ಗಳು, ರೆಡಿಮೇಡ್ ಬ್ಲೌಸ್ಗಳು ಬರೋ ಕಾಲ ಇವಾಗ. ಸೊ ನಾವು ಅದರಲ್ಲಿ ಸ್ಯಾರಿ ಇದೆ, ಓ ನಾವು ವಿತ್ ಬ್ಲೌಸ್ ಇದೆ ಮಾತ್ರ ತಗೋಬೇಕು, ವಿತೌಟ್ ಬ್ಲೌಸ್ ಇಲ್ಲ, ಆ ಥರ ಏನಿಲ್ಲ. ಸೊ ನಾವು ಹುಡುಗಿರ್ಗಳು ಎಷ್ಟು ಇವಾಗ ಇದಾಗ್ಬಿಟ್ಟಿದ್ದಾರೆ ಅಂತಂದ್ರೆ ಎಲ್ಲ ಥರದ್ದು ಬ್ಲೌಸ್ಗಳನ್ನ ಹೊಲ್ಸ್ಕೊಳ್ಳೋಂಥ ಕೆಪಾಸಿಟಿ ಇದೆ ಅಂತ ಟೇಲರ್ಗಳೂ ಇದ್ದಾರೆ, ಅಂತ ಇಮ್ಯಾಜಿನರಿ ಥರ ಯೋಚನೆ ಮಾಡೋವಂಥ ಕೆಪಾಸಿಟಿನೂ ಇದೆ ಹೆಣ್ಮಕ್ಳುಗಳಿಗೆ. So with blouse, without blouse ಅಂತ ಏನಿಲ್ಲ. ವಿತ್ ಬ್ಲೌಸ್ ಸ್ಯಾರೀಸೂ ಇದೆ, ವಿತೌಟ್ ಬ್ಲೌಸೂ ಇದೆ. ಸೊ ಆರಾಮಾಗಿ ಬಂದು ಶಾಪ್ ಮಾಡ್ಕೊಂಡು ಹೋಗ್ಬೋದು. Thank you, thank you.
मानस आचार्य बोल रहा हूँ और हमारा इधर नंद्रबादर चौटरी से आज से स्टार्ट है, 3 फरवरी तक रहेगा हमारा एग्जीबिशन। 7 डेज के लिए हम लोग नंदराज चौटरी मैसूर पे आज से स्टार्ट किया है। ऑल ओवर इंडिया से डायरेक्टली वीवर्स आया है, कोई परचेज सेल नहीं है। जो वीवर बनाता है गांव में, वो लोग डायरेक्टली आया है। हम चाहते हैं इधर मैसूर में जो भी हमारा कस्टमर है, जो पसंद करता है सिल्क इंडिया एग्जीबिशन के लिए आके परचेस करे और देखे। जैसे वैरायटी इधर में आपको बनारस सिल्क साड़ी, मैसूर सिल्क साड़ी और कांचीपुरम silk sari and Assam silk sari, Calcutta traditional Shantiniketan sari, dress materials and suit and dupatta, running material and Chanderi silk sari, Maheshwari silk sari and Gadwal silk sari, सब ऑल ओवर इंडिया से एक ही जगह में आपको सब कुछ वैरायटी मिलेगा। हम चाहते हैं मैसूर में सब कस्टमर आके परचेस करें और हम आज से स्टार्ट किया है, 2-3 फरवरी तक रहेगा हमारा एग्जीबिशन 7 डेज के लिए नंदराजा चौटरी में। हम चाहते हैं ऑल पब्लिक आके हमारा एग्जीबिशन आए और देखे। परसेंट डिस्काउंट रखा है हम लोगों ने।
पूरे।
पूरा से है, 1 लाख तक साड़ी है। ट्रेडिशनल साड़ी जो मैसूर से सिल्क साड़ी भी होता है 1 लाख का और हमारा जो बनारस सिल्क जो शादी में लोग पहनते हैं, दुल्हन लोग पहनते हैं, वो 1 लाख का साड़ी है। हम लोग आते हैं, हर साल आते हैं। मैसूर में बहुत कस्टमर डिमांड करते हैं, फ़ोन करते हैं, क्योंकि शादी सीजन आ रहा है ना, तो ये लोग बहुत शादी के लिए परचेस करने के लिए फोन आ रहा है हम लोग को और हम लोगों को इधर डिमांड के लिए हम लोग इस बार आए 7 डेज के लिए। वन वीक में ही हमारा इधर पब्लिक बहुत डिमांड होता है। वन वीक में हम लोग होते हैं। अगर अच्छा और बिजनेस होगा, सेल्स होगा, तो हम लोग एक्सचेंज करेंगे बोल के सोचे हैं। सुबह मॉर्निंग 10:30 से नाइट 8-9 ओ क्लॉक तक।
ಬಟ್ಟೆ ಮಗ ಏನು ಹಿಂಗೆ ಹೋಯ್ತಿದ್ದಾರೆ.
Nandini, BharathNewstv, Mysore.